ರಾಮಚಂದ್ರ, ಈ ನೀಚನ ಬಾಧೆಯನ್ನು ನಾನು ಸಹಿಸಲಾರೆನು ಪ್ರಭು, ಸಹಿಸಲಾರೆನು. ಇಲ್ಲಿರುವ ಈ ಶಿಂಶುಮಾವೃಕ್ಷಕ್ಕೆ ನನ್ನ ನೀಳವಾದ ಜಡೆಯಿಂದ ಹುಳ್ಳನ್ನು ಹಾಕಿಕೊಳ್ಳುವೆನು.
ತಡೆ ತಡೆ ಕೃತವಿದಂ ದುಡುಕದಿರವು ತಾಯೇ, ತಡೆ ತಡೆ ಅಕೃತವಿದಂ ದುಡುಕದಿರವು ತಾಯೇ, ಸಗದಳಿರ್ಪ ಶ್ರೀರಾಮಚಂದ್ರಂ ಕೆಣಕ ದುಶಾನನ ಶಿರ ಮುರಿದಿಡುವ ಕ್ಷಿಪ್ರದಳು ಬಂದು ಲಕ್ಷ್ಮಣ ಸಹಿತ. ಅಮ್ಮ ರಾಮಂ ಕ್ಷೇಮಂ ರಾಮಂ ಸುಕ್ಷೇಮಂ.
ಈ ರಾಕ್ಷಸರು
ಕ್ಷೇಮದಿಂದ ಇಹರು ತಾಯೇ ರಾಮ ರವಿಕುಲ ಸೋಮ ಪ್ರತಾಪ, ಕ್ಷೇಮದಿಂದ ಇಹರು ತಾಯೇ ರಾಮ ರವಿಕುಲ ಸೋಮ ಪ್ರತಾಪ, ಕ್ಷೇಮದಿಂದ ಇಹರು ತಾಯೇ. ಚಿರಾಬ್ದಿಯಳೋ ಪವಡಿಸಿರ್ಪ, ಚಿರಾಬ್ದಿಯಳೋ ಪವಡಿಸಿರ್ಪ, ದೇವತೆಗಳ ಬಿಂತಪವನು ಕಾಯ್ದೋ, ದೇವತೆಗಳ ಬಿಂತಪವನು ಕಾಯ್ದೋ, ಭೂಮಿ ಭಾರವ ಪೊರೆಯುವನೆನುತಾ, ಭೂಮಿ ಭಾರವ ಪೊರೆಯುವನೆನುತಾ, ಪೇಳ್ದ ದಶರಥ ಕುವರನು ತಾಯೇ, ಕ್ಷೇಮದಿಂದ ಇಹರು ತಾಯೇ ರಾಮ ರವಿಕುಲ ಸೋಮ ಪ್ರತಾಪ, ರಾಮ ರವಿಕುಲ ಸೋಮ ಪ್ರತಾಪ, ರಾಮ ರವಿಕುಲ ಸೋಮ ಪ್ರತಾಪ. ಅಮ್ಮ ರಾಮಂ ಕ್ಷೇಮಂ ರಾಮಂ ಸುಕ್ಷೇಮಂ.
ಈ ಅದ್ಭುತವಾದ ಕಪಿಯಾದರೂ ಯಾವುದು?
ಶ್ರೀರಾಮಚಂದ್ರ ಲಕ್ಷ್ಮಣ ಸ್ವಾಮಿಯು ನನ್ನೊಡೆಯನಾದ ಸುಗ್ರೀವನ ಜೊತೆಯಲ್ಲಿ ಕ್ಷೇಮದಿಂದಿದ್ದಾರೆ ತಾಯಿ.
ರಾಮನಾಮವನ್ನು ಜಪಿಸುತ್ತಿರುವುದಲ್ಲ ರಾಮಚಂದ್ರ. ಸ್ವಪ್ನದಲ್ಲಿ ಕಪಿಗಳನ್ನು ಕಾಣುವುದು ಅಮಂಗಳಕರವೆಂದು ಹೇಳುವರಲ್ಲ, ನಿಮಗೆ ಯಾವ ಅಮಂಗಳವೂ ಆಗದಿರಲಿ, ಆಗದಿರಲಿ.
ಅಮ್ಮ ಕುಂದನೆನಿಸದಿರಿಂದು ನ ರಘುನಂದನನ ಕಡೆಯಿಂದ ನಿಮ್ಮಯ ಅಮ್ಮ, ಕುಂದನೆನಿಸದಿರಿಂದು ನ ರಘುನಂದನನ ಕಡೆಯಿಂದ ನಿಮ್ಮ ಚಂದವರಿಯಲು ಬಂದ ಸೇವಕನೆಂದು ತಿಳಿ ಅರವಿಂದ ಲೋಚನೆ ಸುಂದರ ಬಿಡು ಮಾತೆ, ಸುಂದರ ಸುತೆ ಬೃಂದಾರ ಕುಸುಮಾನ್ವಿತೆ, ಸಂದೇಹ ಬಿಡು ಮಾತೆ. ಅಮ್ಮ ದೇವಿ ನಿಮ್ಮಯ್ಯ ಪಾದ ಸೇವೆಗೆ ಬಂದ ಸೇವಕನ ಅಮ್ಮ.
ಪಾವನನ ಲೋಕಾವನನ ರಾಜೀವ ಲೋಚನ ಪಾವನ, ಪಾವನನ ಲೋಕಾವನನ ರಾಜೀವ ಲೋಚನ ಪಾವನ, ಪಾವನನ ಲೋಕಾವನನ ರಾಜೀವ ಲೋಚನ ಪಾವನ. ಅಮ್ಮ ಪಾವನನ ಲೋಕಾವನನ ರಾಜೀವ ಲೋಚನ ಪಾವನ, ವಿತ್ತನ ಲೋಕಾವನನ ರಾಜೀವ ಲೋಚನ ಪಾವನ, ಪಾವನನ ಲೋಕಾವನನ ರಾಜೀವ ಲೋಚನ ಪಾವನ, ವಿಧಿ ವಿಧದಿ ಸುಗ್ರೀವನಾಜ್ಞೆಯ ಪಡೆದು ಬಂದ ಸಂದೇಹ ಬಿಡು ಮಾತೆ ವಾ ಸುಂದರ ಸುತೆ ಬೃಂದಾರ ಕುಸುಮಾನ್ವಿತೆ, ಸಂದೇಹ ಬಿಡು ಮಾತೆ. ಅಮ್ಮ ಅಮ್ಮ ಸಂದೇಹ ಪಡಬೇಡ ತಾಯಿ. ಅಮ್ಮ ಕೇಸರಿ ಎಂಬ ಕಪಿಕುಲಾಧ್ಯಕ್ಷನ ಧರ್ಮಪತ್ನಿಯಾದ ಅಂಜನಾದೇವಿಯ ಗರ್ಭಾಂಬುದಿಯಲ್ಲಿ ಈಶ್ವರ ಪ್ರೇಣಿತ ವಾಯುದೇವನ ವರಪ್ರಸಾದದಿಂದ ಜನಿಸಿದ ನನ್ನನ್ನು ಆಂಜನೇಯ, ಹನುಮಂತ, ಮಾರುತಿ, ವಾಯುಪುತ್ರನೆಂದು ಕರೆಯುವರು ತಾಯಿ. ಅಮ್ಮ ಸುಗ್ರೀವನಾದಿಂದ ನೇಮಿತಗೊಂಡು ನಿಮ್ಮ ನುಡುಕಲು ಬಂದ ಶ್ರೀರಾಮದೂತನು ನಾನು. ಅಮ್ಮ ಜನಸ್ಥಾನದಲ್ಲಿ ಆ ದುರುಳನಾದ ರಾವಣನು ಅಪಹರಿಸಿ ತಂದ ಸೀತಾಮಾತೆಯು ತಾವೇ ಆಗಿದ್ದ ಪಕ್ಷದಲ್ಲಿ ನಿಜಾಂಶವನ್ನು ತಿಳಿಸಿ ತಾಯಿ, ನಿಮ್ಮೊಡನೆ ಕೆಲವು ಗೌಪ್ಯವಾದ ವಿಚಾರವನ್ನು ತಿಳಿಸಬೇಕು.
ಈತನ ನಯ ವಿನಯ ವಿಧೇಯತೆಗಳನ್ನು ನೋಡಿದರೆ ಶತ್ರು ಪಕ್ಷದವನಲ್ಲವೆಂದು ತೋರುತ್ತಿರುವ ಈತನಿಗೆ ನಿಜಾಂಶವನ್ನು ತಿಳಿಸುವುದೇ ನನ್ನ ಧರ್ಮವು. ಮಾರುತಿ.
ಅಮ್ಮ
ಜನಕೋ ಧರಣೀಂದವರ
ಅಮ್ಮ
ಜನಕ ಧರಣೀಂದವರ ವರ ಜನಕ ನುತ ದಶರಥಾವ ಮುನೇಂದ್ರ ಮಾ
ಆಹಾ
ವಿನಯ ಕೌಸಲ್ಯವರತನಯ
ಆಹಾ
ಶ್ರೀರಾಮಚಂದ್ರನನುಪಮ ವಿನಯ.
ಅಯ್ಯೋ, ಜನಸ್ಥಾನದಿಂದ ಅಪಹೃತಳಾದ ನಿರ್ಭಾಗ್ಯ ಸೀತೆಯು ನಾನೇನಯ್ಯ ನಾನು.
ಸಾರೆ ಚಾರೆ ಧೀರ ನಮೋಸ್ತುತೆ ಮಾ ಸಾರೆ ಚಾರೆ ಧೀರ ನಮೋಸ್ತುತೆ ನೀರಜ ಪರಿಪೂತೆ ಪೂಜಾತೆ ಶ್ರೀರಮೆ ಪರಿಪಾಯಿ ವೈದೇಹಿ ಶ್ರೀರಮೆ ಪರಿಪಾಯಿ. ಅಮ್ಮ ಧನ್ಯೋಸ್ಮಿ ತಾಯಿ, ಧನ್ಯೋಸ್ಮಿ. ಇಂದಿಗೆ ನನ್ನ ದೂತತ್ವವು ಸಾರ್ಥಕವಾಯಿತು.
ಮಾರುತಿ, ನೀನು ನಿಜವಾಗಿ ಶ್ರೀರಾಮಚಂದ್ರನೇ ಪಾದ ಸೇವಕನೇ ಆಗಿದ್ದಲ್ಲಿ ನಿನಗೆ ಮಂಗಳವಾಗಲಿ. ಅದರಲ್ಲಿ ಮಾರುತಿ, ನೀನಾದರೂ ವಾನರರು, ರಾಮ ಲಕ್ಷ್ಮಣರಾದರೂ ನರರು, ನಿಮ್ಮೀರ್ವರಿಗೂ ಸಖ್ಯವಾದ ಬಗೆ ಹೇಗೆ? ಅಲ್ಲದೆ ನನ್ನ ಸ್ವಾಮಿಯ ಪೂರ್ವ ವೃತ್ತಾಂತವನ್ನು ತಿಳಿಸಬಲ್ಲೆಯಾ?
ಹಾಗೆ ಆಗಲಿ ತಾಯಿ, ಹಾಗೆ ಆಗಲಿ. ಶ್ರೀರಾಮ ಜಯ ರಾಮ ಕೌಶಲ್ಯ ಚಿತ್ರಾಮ ದೇಪ್ತೈತೆ ರಘುರಾಮ ರಾಮ. ದಶರಥಂ ಕೃಪಾಲಂಗೆ ಇರಿತನುಜತಾನಾಗಿ ದಶರಥ ಕೃಪಾಲಂಗೆ ಇರಿತನುಜತಾನಾಗಿ ವಿಖ್ಯಾತ ವಿಷವಮುನಿಯ ಪ್ರಿಯ ಶಿಷ್ಯ ತಾನಾಗಿ ರಾಮ. ಅನುಜ ಲಕ್ಷ್ಮಣಗೊಂಡು ಅನುಜ ಲಕ್ಷ್ಮಣನೊಳಗೊಂಡು ಕಾನನಕ್ಕೆ ಹೈತಂದು ವಿಕಟ ಧನುಜರ ಕೊಂದು ಕೊರೆದೆನು ಅಹಲ್ಯನಂದು ರಾಮ ರಾಮ. ಅಮ್ಮ ಮಿಥಿಲೆಯೋಳ್ ಪರಮುಟ್ಟು ಆ ಶಿವಧನುವ ಮುರಿದಿಟ್ಟು ಮಿಥಿಲೆಯೋಳ್ ಕರ ಕೊಟ್ಟು ಪರಶು ವರ್ಗವ ಸುಟ್ಟ ನನ್ನ ರಾಮನಮ್ಮ ರಾಮ.
ಪಿತೃವಾಕ್ಯವ ಸಲ್ಲಿಸೆ ಸತಿ ಅನಿಜ ಸಹಕರಿಸೆ ವನ ವನದಿ ಪರಿತಪಿಸೆ ಪಂಚವಟಿಯೋಳ್ ನೆಲೆಸೆ ರಾಮ ರಾಮ ರಾಮ. ಶೂರ್ಪನಖ ಭಂಗದಲ್ಲಿ ಸ್ವರ್ಣ ಮೃಗ ಸಂಧಿಯಲ್ಲಿ ಸೀತಾ ಅಪಹರಣದಲ್ಲಿ ಕಡು ಬಡಳಿದ ನನ್ನ ರಾಮನಮ್ಮ
ರಾಮಚಂದ್ರ.
ರಾಮ ರಾಮ. ಸುಗ್ರೀವ ಸಕನಾಗಿ ಈ ಹನುಮ ಕಿಂಕರನಾಗಿ ಎನ್ನಮ್ಮ ನಿಮಗಾಗಿ ಕಳುಹಿಸಿದನು ಶೋಧನೆಗಾಗಿ ರಾಮ ರಾಮ. ಅಮ್ಮ, ಈಗಲಾದರೂ ನನ್ನನ್ನು ನಂಬಿ ತಾಯಿ.
ಮಾರುತಿ, ನೀನು ಯಾವ ಆಶ್ರಮ ಧರ್ಮದಲ್ಲಿ ನಿರತನಾಗಿರುವೆ ಮಾರುತಿ?
ಅಮ್ಮ, ನಿಮ್ಮ ರಮಣನ ಕೃಪೆಯಿಂದ ಬ್ರಹ್ಮಚರ್ಯ ಆಶ್ರಮದಲ್ಲಿ ನೈಷ್ಠಿತವಾದ ಬ್ರಹ್ಮಚರ್ಯವನ್ನೇ ಅವಲಂಬಿಸಿ ಆತ್ಮರಾಮನ ಅಂತರಂಗ ಭಕ್ತನಾಗಿರುವೆನು ತಾಯಿ.
ನನಗಾಗಿ ನೀನು ಶತಯೋಜನೆ ವಿಸ್ತೀರ್ಣವಾದ ಸಮುದ್ರವನ್ನು ನೀನು ಹೇಗೆ ದಾಟಿ ಬಂದೆ? ಆಗ ನೀನು ಯಾವ ರೂಪವನ್ನು ಧರಿಸಿದ್ದೆ? ಅದನ್ನು ತೋರಿಸಬಲ್ಲೆಯಾ?
ಅಮ್ಮ, ಆ ರೂಪವನ್ನು ನೋಡಿದರೆ ನೀವು ಭಯಪಡುವಿರಿ ತಾಯಿ.
ಶ್ರೀರಾಮಚಂದ್ರನ ಧರ್ಮಪತ್ನಿಯಾದ ನನಗೆ ಭಯವೆಂದರೇನು? ಆ ರೂಪವನ್ನು ತೋರಿಸು ಮಾರುತಿ.
ನಿಜ ನಿಜ ಮಾರುತಿ. ಜೈ ಜೈ ರಘುವೀರ ಸಮರ್ಥ.
ಮಾರುತಿ, ಸಾಕು ಮಾಡು ಮಾರುತಿ, ಸಾಕು ಮಾಡು. ಈ ರೂಪವನ್ನು ನಾನು ನೋಡಲಾರೆ ಮಾರುತಿ, ನೋಡಲಾರೆ. ಸೌಮ್ಯ ರೂಪವನ್ನು ಧಾರಣೆ ಮಾಡು ಮಾರುತಿ, ಧಾರಣೆ ಮಾಡು.
ಹೃದಂಬುಜದ ಮುದಂ ಪಡೆಯ ನದಂಬದರಿ ಕದಂಬುಜ ಬೆದರ ಬೇಡವೆ ಮಾತೆ ಮಾನಿತೆ ಸದಯೇ ಶುಭಾನಿತೆ ಬೆದರ ಬೇಡವೆ ಮಾತೆ ಮಾನಿತೆ. ಅಮ್ಮ ಅಮ್ಮ, ನೀರಾಜಾಂಬಕಿ ನಿಂದ ವಿರಹ ಮೇರೆ ಚೀರಿದ ವೀರ ರಾಘವ ರಾಮ ರಾಮ. ನೀರಾಜಾಂಬಕಿ ನಿನ್ನ ವೀರಹ ಮೇರೆ ತೀರಿದ ವೀರ ರಾಘವ, ಸರಿದಾನವಾರಿಗಳ ನಾಮ, ಸರಿದಾನವಾರಿಗಳ ವಿಧಾರಿಸಿ ಬಲ ತೋರಿಸಿ ನಿನ್ನ ದಾರಿಯ ಮುದವೇರಿಸುವೆ, ವಿಧಾರಿಸಿ ಬಲ ತೋರಿಸಿ ನಿನ್ನ ದಾರಿಯ ಮುದವೇರಿಸುವೆ, ಬೆದರ ಬೇಡವೇ ಮಾತೆ ಮಾನಿತೆ, ಸದಯೇ ಶುಭಾನಿತೆ, ಬೆದರ ಬೇಡವೇ ಮಾತೆ ಮಾನಿತೆ. ಅಮ್ಮ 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 ಅಮ್ಮ, ನಿಮ್ಮ ಕಂದನು ನಿನ್ನ ಕಣ್ಮುಂದೆ ಇರುವನು ಕಣ್ಬಿಟ್ಟು ನೋಡು ತಾಯಿ.
ಮಾರುತಿ, ಈ ಘನತರ ವಿದ್ಯೆಗಳನ್ನೆಲ್ಲ ನೀನು ಎಲ್ಲಿಂದ ಕಲಿತೆ?
ಅಮ್ಮ, ಈ ನಮುಖ ಸುರರಲಿ, ಈ ನಮುಖ ಸುರರಲಿ ವಿನಯಧಿ ಘನತರ ವಿದ್ಯೆಗಳನ್ನು ಅಭ್ಯಾಸಿಸಿದೆ ನಮ್ಮ. ಅಮ್ಮ, ಹಣು ಮಹದಾಗಲು ಬಲ್ಲೆನು, ಅಣು ಮಹದಾಗಲು ಬಲ್ಲೆನು, ಅಣು ಮಹದಾಗಲು ಬಲ್ಲೆನು, ಹನುಮಂತನೆಂಬ ನಾಮವಿದು ಶುಭಾಂಗಿ. ಅಮ್ಮ, ನನ್ನನ್ನು ಸಾಮಾನ್ಯನೆಂದು ತಿಳಿಯಬೇಡಿ ತಾಯಿ. ಹಣು ಮಹಾವಿಶ್ವರೂಪಿಯೂ ಆಗಬಲ್ಲೆನು ತಾಯಿ. ಈಗಲಾದರೂ ನನ್ನನ್ನು ನಂಬಿ ತಾಯಿ.
ಅದಿರಲಿ ಮಾರುತಿ, ನನ್ನ ಸ್ವಾಮಿಯ ರೂಪು ಲಾವಣ್ಯ ಶುಭ ಲಕ್ಷಣಗಳನ್ನೊಂದು ಸಾರಿ ವರ್ಣಿಸಬಲ್ಲೆಯೇನು?
ಅಮ್ಮ, ಲೋಕಮೋಹಕನು ಪರಂಧಾಮನೂ ಆದ ಶ್ರೀರಾಮಚಂದ್ರನ ರೂಪಲಕ್ಷಣಗಳನ್ನು ವರ್ಣಿಸಲು ಮರ್ಕಟನಾದ ನನ್ನಿಂದವೇ ಸಾಧ್ಯವೇ ತಾಯಿ? ಶಾಸ್ತ್ರ ನಾಲಿಗೆವಿಲ್ಲ, ಆದಿಶೇಷನಂದಲೂ ಸಾಧ್ಯವಿಲ್ಲ. ಆದರೂ ನನಗೆ ತಿಳಿದ ಮಟ್ಟಿಗೆ ತಕ್ಕ ಮಟ್ಟಿಗೆ ವರ್ಣಿಸುವೆನು, ಅನ್ಯಥಾ ಭಾವಿಸಬಾರದು ತಾಯಿ.
ಹಾಗೆ ಆಗಲಿ ಮಾರುತಿ.
ನೀರ್ಕೊಂಡು ಶುಭ ಲಕ್ಷಣಗಳ ಸಾಮುದ್ರಿಕಾ ಶಾಸ್ತ್ರದಿ ಪೇಳಲಸದಳವಮ್ಮ, ಮರ್ಕಟ ನಾನೇನು ಬಲ್ಲೆನು ಜನನೀ.
ಚಲುವನೆ ಅಮ್ಮಯ್ಯ ರಾಮನು ಎಂತ ಚಲುವನೆ ಅಮ್ಮಯ್ಯ ಕೆಳಮ್ಮಾತಾ ಏ ಶ್ರೀರಾಮ ನೆಂತ ಚಲುವನೆ ಅಮ್ಮಯ್ಯ ಕೆಳಮ್ಮಾತಾ ಏ ಶ್ರೀರಾಮ ನೆಂತ ಚಲುವನೆ ಅಮ್ಮಯ್ಯ. ಸಾಮಗಾನ ಪ್ರೇಮ ನಿರುತಮ, ಸಾಮಗಾನ ಪ್ರೇಮ ನಿರುಪಮ, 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 ರಾಮ ರವಿ ಕುಲ ಸೋಮನಮ್ಮ, ರಾಮ ರವಿ ಕುಲ ಸೋಮನಮ್ಮ, ಶ್ರೀರಾಮ ನೆಂತ ಚಲುವನೆ ಅಮ್ಮಯ್ಯ ಕೇಳಮ್ಮ ತಾಯೇ ಶ್ರೀರಾಮ ನೆಂತ ಚಲುವನೆ ಅಮ್ಮಯ್ಯ. ನೀಲಮಣಿಗಳ ಸಾಲು ಕುಂತಳ ಜಾಲ ನೋಡಲು ಬಾಲಚಂದ್ರನೋ, ನೀಲಮಣಿಗಳ ಸಾಲು ಕುಂತಳ ಜಾಲ ನೋಡಲು ಬಾಲಚಂದ್ರನೋ, ನೀಲ ಮಣಿಗಳ ಸಾಲು ಕುಂತಳ ಜಾಲ ನೋಡಲು ಬಾಲಚಂದ್ರನೋ, ನೀಲ ಮಣಿಗಳ ಸಾಲು ಕೊಂತಳ ಜಾಲ ನೋಡಲು ಬಾಲಚಂದ್ರನೋ, ನೀಲಮಣಿಗಳ ಸಾಲು ಕುಂತಳ, ನೀಲಮಣಿಗಳ ಸಾಲು ಕುಂತಳ, ನೀಲಮಣಿಗಳ ಸಾಲು ಕುಂತಳ, ನೀಲಮಣಿಗಳ ಸಾಲು ಕುಂತಳ, ವಿಶಾಲ ವಕ್ಷವು ಕೆಲ್ನಾಕ್ಷಿ ಕೆಳಂ, ವಿಶಾಲ ವಕ್ಷವು ನಳಿನಾಕ್ಷಿ ಕೆಳಮ್ಮಾತಾಯೇ ಶ್ರೀರಾಮ ನೆಂತ ಚಲುವನೆ ಅಮ್ಮಯ್ಯ, ಚಲುವನೆ ಅಮ್ಮಯ್ಯ, ಚಲುವನೆ ಅಮ್ಮಯ್ಯ. ಅಮ್ಮ ಅಮ್ಮ, ಜಲಸ್ಥಾನದಲ್ಲಿ ಜಲಕ್ರಿಯೆಯನ್ನಾಡುವಾಗ ಶ್ರೀರಾಮಚಂದ್ರರು ನೀರನ್ನು ಕಲಕುತ್ತಾ ಕಲಕುತ್ತಾ ನಿಮ್ಮ ಮುಖವನ್ನು ಕಮಲಕ್ಕೆ ಹೋಲಿಸಿದರಂತೆ.
ಮಾರುತಿ,
ನಿಜವೇ ತಾಯಿ?
ನಿಜ ಮಾರುತಿ, ನಿಜ.
ಅಮ್ಮ, ನಿಮ್ಮ ಮುಂಗೈ ಮೇಲೆ ಹೊಸದಳು ಎಂಬ ಚಿಹ್ನೆ ಇರದಂತೆ ಸತ್ಯವೇ ತಾಯಿ?
ಸತ್ಯ ಮಾರುತಿ.
ಅಮ್ಮ, ಕಾಕಾಸುರನ ವೃತ್ತಾಂತವನ್ನು ಅತಿ ಗೌಪ್ಯವಾಗಿ ತಿಳಿಸಬೇಕೆಂದು ಶ್ರೀರಾಮಚಂದ್ರನು.
ಸಾಕು ಮಾಡು ಮಾರುತಿ, ಸಾಕು ಮಾಡು. ಅದೊಂದು ವಿಚಾರವನ್ನು ಮಾತ್ರ ಹೇಳಬೇಡ ಮಾರುತಿ. ನೀನೆಷ್ಟೇ ವಿಧ ವಿಧವಾಗಿ ಹೇಳಿದರೂ ನಿನ್ನ ಮೇಲೆ ನಂಬಿಕೆಯೇ ಸಾಲದಲ್ಲ. ನಾನು ಏನು ತಾನೇ ಮಾಡಲಿ ಮಾರುತಿ, ಏನು ತಾನೇ ಮಾಡಲಿ
ಅಮ್ಮ, ನಿಜ ತಾಯಿ, ನಿಜ. ಈ ರಾಕ್ಷಸ ಮಧ್ಯದಲ್ಲಿ ನಾನಾ ಕಷ್ಟಗಳನ್ನು ಅನುಭವಿಸುತ್ತಿರೋ ನಿಮಗೆ ಮರ್ಕಟನಾದ ನನ್ನ ಮೇಲೆ ನಂಬಿಕೆ ಎಲ್ಲಿಯಾದರೂ ನಂಬಿಕೆ ಎಲ್ಲಿಯುಂಟಾಗುವುದು ತಾಯಿ? ರಾಮಾನುಗ್ರಹವಿದ್ದಂತಾಗಲಿ. ನನ್ನಲ್ಲಿರುವ ಅಂಗುಳಿಕೆಯನ್ನು ಅರ್ಪಿಸಿ ಧನ್ಯನಾಗುವೆನು. ಅಮ್ಮ,
ಮಾರುತಿ.
ಜನನಿ, ಇದು ಶ್ರೀರಾಮಚಂದ್ರರ ಘನ ಮುದ್ರಿಕೆ.
ತೋರಿಸು ಮಾರುತಿ.
ಜನನೀ, ಇದು ಶ್ರೀರಾಮಚಂದ್ರರ ಘನ ಮುದ್ರಿಕೆ.
ನನ್ನ ಸ್ವಾಮಿ
ವಿನುತ ರಾಮನ, ವಿನುತ ರಾಮನ ಅನುವಂ ಸ್ವೀಕರಿಪುದು, ಅನುವಿಧಂ ಸ್ವೀಕರಿಪುದು.
ಕೊಡು ಮಾರುತಿ,
ಅಮ್ಮ, ಇದು ಶ್ರೀರಾಮಚಂದ್ರರ ಘನಮುದ್ರಿಕೆ, ತೆಗೆದುಕೊಳ್ಳಿ ತಾಯಿ.
ಕೊಡು ಮಾರುತಿ. ಆಹಾ, ಈ ಮುದ್ರಾ ಉಂಗುರವನ್ನು ಕಂಡಾಕ್ಷಣ ನನ್ನ ಸ್ವಾಮಿಯನ್ನ ಕಂಡಷ್ಟೇ ಸಂತೋಷವಾಯಿತು ಮಾರುತಿ, ಸಂತೋಷವಾಯಿತು ಮಾರುತಿ. ಇದಕ್ಕೆ ಪ್ರತಿಯಾಗಿ ನಾನು ಏನನ್ನು ಕೊಡಲಿ ಮಾರುತಿ?
ಅಮ್ಮ, ನಿಮ್ಮ ಮನ ಬಂದಂತೆ ಹರಸಿ ತಾಯಿ.
ಕುಳಿತುಕೋ ಮಾರುತಿ. ಹಾಗೆ ಆಗಲಿ.
ಹಾಗೆ ಆಗಲಿ ಅಮ್ಮ.
ಪ್ರಿಯ ರಾಮ ಬಂಟಾನಿಯ ತಾತ್ಮನಾಗೋ, ಪ್ರಿಯ ರಾಮ ತಾನಿಯತಾತ್ಮನಾಗ ಪ್ರಿಯ ರಾಮ ಬೆಳ್ತ ನಿಯತಾತ್ಮನಾಗ, ಪ್ರಿಯ ರಾಮ ಬೆಳ್ತ ನಿಯತಾತ್ಮನಾಗ, ಚಿರಂಜೀವಿಯಾಗಿ ಚಿರಕಾಲ ಬಾಳು, ಚಿರಂಜೀವಿಯಾಗಿ ಚಿರಕಾಲ ಬಾಳು. ವಾಯುನಂದನ ಶ್ರೇಯೋವಾಂತು ಬಾಳು ವಾಯುನಂದನ. ಆ ವಾಯುನಂದನ. ಚಿರಂಜೀವಿಯಾಗಿ ಚಿರಕಾಲ ಬಾಳು ಮಾರುತಿ, ಚಿರಕಾಲ ಬಾಳು.
ಅಮ್ಮ, ನಿಮ್ಮ ದರ್ಶನ ಮಾಡಿದ ಗುರುತಿಗಾಗಿ ಯಾವುದಾದರೂ ಒಂದು ವಸ್ತುವನ್ನು ಕೊಡಿ ತಾಯಿ. ಅಮ್ಮ, ನೀವು ಅಂದು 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 ಅದನ್ನು ರಾಮಚಂದ್ರನಿಗೆ ಅರ್ಪಿಸಿ ಧನ್ಯನಾಗುವೆನು ತಾಯಿ.
ಇದು ತೆಗೆದುಕೋ ಮಾರುತಿ, ತೆಗೆದುಕೋ ಮಾರುತಿ ಈ ಚೂಡಾರತ್ನವನ್ನು.
ಜನನಿ, ಅಂದು ಚಿತ್ರಕೂಟ ಪರ್ವತದಲ್ಲಿ ನೀವು ಬಿಸಾಡಿದ ಒಡವೆಗಳನ್ನು ಶ್ರೀರಾಮಚಂದ್ರನಿಗೆ ತೋರಿಸಲು ಅದರಲ್ಲಿ ಚೂಡಾರತ್ನವೊಂದು ಇಲ್ಲವೆಂದು ಹೇಳಿದ್ರಮ್ಮ.
ಹಾ, ಮರೆತಿದ್ದೇನೆ ಮಾರುತಿ, ತೆಗೆದುಕೋ ಈ ಚೂಡಾರತ್ನವನ್ನು ನನ್ನ ಸ್ವಾಮಿಗೆ ತಲುಪಿಸಿ ಇನ್ನೊಂದು ಮಾಸದ ಅವಧಿಯೊಳಗಾಗಿ ರಾಕ್ಷಸರ ಬಂಧನದಿಂದ ನನ್ನನ್ನು ಪಾರು ಮಾಡಬೇಕು.
ಅಮ್ಮ, ಧನ್ಯನಾದೇನಮ್ಮ, ಧನ್ಯನ.
ಇಲ್ಲವಾದರೆ ಸೀತೆ ಮುಂದಿನ ಗುರಿ ಅಗ್ನಿ ಪ್ರವೇಶವೆಂದು ತಿಳಿಸು ಮಾರುತಿ.
ಅಮ್ಮ, ಶ್ರೀರಾಮಚಂದ್ರರ ಧರ್ಮಪತ್ನಿ ಆದ ನೀವು ಈ ರೀತಿ ಮಾತನಾಡಬಾರದು ತಾಯಿ. ಅಮ್ಮ, ಲಕ್ಷ್ಮಣ ಸ್ವಾಮಿಗೆ, ನನ್ನೊಡೆಯನಾದ ಸುಗ್ರೀವರಾಜನಿಗೆ ನಿಮ್ಮ ವಿಷಯವೇನೆಂದು ತಿಳಿಸಲಿ ಅಮ್ಮ.
ಅವರೆಲ್ಲರಿಗೂ ನನ್ನ ಅನಂತ ಆಶೀರ್ವಾದವನ್ನು ತಿಳಿಸು. ನನ್ನ ಸ್ವಾಮಿಗೆ ನನ್ನ ನಮಸ್ಕಾರವನ್ನು ತಿಳಿಸು.
ಅಮ್ಮ ತಾಯಿ, ಅಮ್ಮ ಅಮ್ಮ, ನನ್ನದೊಂದು ಪ್ರಾರ್ಥನೆ.
ನನ್ನದೊಂದು ಅದೇನೆಂಬುದಾಗಿ ಹೇಳು.
ಅದೇನೆಂದರೆ, ಮಾತೆಯವರು ನಿಮ್ಮ ದರ್ಶನವಾಗುವ ತನಕ ಆಹಾರಗಳನ್ನು ಭುಂಜಿಸುವುದಿಲ್ಲವೆಂದು ಶ್ರೀರಾಮಚಂದ್ರನ ಮೇಲೆ ಆಣೆ ಮಾಡಿದ್ದೆನು. ಈಗ ನಿಮ್ಮನ್ನು ದರ್ಶನ ಮಾಡಿದ ಮೇಲೆ ಹಸಿವು ಬಾಯಾರಿಕೆಯು ಬಹಳವಾಗಿ ಇರುವುದಮ್ಮ. ತಾವು ಅಪ್ಪಣೆ ಕೊಟ್ಟರೆ ಇಲ್ಲೇ ಬಿದ್ದ ಇಲ್ಲಿ ಸ್ವಲ್ಪ ಹಣ್ಣುಗಳನ್ನು ತಿಂದು ಹೊರಡುವೆನು ತಾಯಿ.
ಇಲ್ಲಿ ಕೊಂಬೆ ಕೊಂಬೆಗೂ ಕೋಟಿ ರಾಕ್ಷಸರಿರುವರು. ಯಾವ ಗಲಭೆಯನ್ನು ಮಾಡದೆ ಭುಂಜಿಸಬೇಕು ತಿಳಿಯಿತೆ? ಕೆಳಗೆ ಬಿದ್ದಿರುವ ಹಣ್ಣುಗಳನ್ನು ಭುಂಜಿಸಬೇಕು ತಿಳಿಯಿತೆ?
ಹಾಗೆ ಆಗಲಿ ತಾಯಿ. ಅಮ್ಮ, ಕಪಿಗಳು ತಿನ್ನುವುದನ್ನು ತಾವು ನೋಡಬಾರದು ತಾಯಿ. ತಾವು ಸ್ವಲ್ಪ ಮರೆಯಾದರೆ
ಹಾಗೆ ಆಗಲಿ ಮಾರುತಿ.
ಬಂದ ಕಾರ್ಯವಾಯಿತು. ಬಹಳ ಕಷ್ಟಪಟ್ಟು ಮೃತ್ಯುವಾಗಿ ಇಲ್ಲಿಗೆ ಬಂದ ನಾನು ಈಗ ರಾವಣನ ಶತ್ರುವಿನ ಬಲಾಬಲಗಳನ್ನು ತಿಳಿಯುವುದು ಅತಿ ಮುಖ್ಯಕರ. ನಾನು ಈ ಅಶೋಕವನವನ್ನು ಹಾಳು ಮಾಡಿದರೆ ಇಲ್ಲಿರುವ ಕಾವಲುಗಾರರು ಆ ರಾವಣ ನನ್ನ ವಿಷಯವನ್ನು ಆ ರಾವಣನಿಗೆ ತಿಳಿಸುವರು. ಆಗ ಆ ರಾವಣನು ನನ್ನನ್ನು ಅಲ್ಲಿಗೆ ಬರಮಾಡಿಕೊಳ್ಳುವನು. ಆಗ ನಾನು ಅವನಿಗೆ ಕೆಲವು ಹಿತೋಕ್ತಿಗಳನ್ನು ಹೇಳುವೆನು.
ಜೈ ಜೈ ಶ್ರೀರಾಮ್. ರಾಮ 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 ಸೀತೆ, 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 ರಾಮ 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 ಸೀತೆ. ಅವರೇ ಕೊಡಿ ಎಲ್ಲ.
ಅಶೋಕನವರು ಹಾಳು ಮಾಡಿ ಅಕ್ಷಯ್ ಕುಮಾರನು ಬಾಳೆಹಣ್ಣಿನ ಹಿಂಡು ಬಿಟ್ಟ ಆ ಕೋರೆಗಳನ್ನು ಇಂದ್ರಜಿತ್ ಯುವರಾಜರು ಬ್ರಹ್ಮಾಸ್ತ್ರದಿಂದ ಬಂಧಿಸಿರುವರು. ಇದನ್ನು ಆಸ್ಥಾನಕ್ಕೆ ಕರೆದುಕೊಂಡು ಹೋಗಬೇಕು.
ಓ ಇದೇ ಮಂಗ
ಬಾ ಅಷ್ಟೇ. ಆ ಕಡೆ ಇಟ್ಕೋ.
ಯಪ್ಪ ಹಿಡ್ಕೊಂಡ್ರೆ ನುಂಗ.
ಅಯ್ಯೋ, ಅಲುಗಾಡಿಸಲು ಆಗುವುದಿಲ್ಲವಲ್ವಾ? ಇದ್ರ ಸಿಹಿಯಾದ ರಾಮವನ್ನು ಹೇಳೋದು ಬರ್ಬಹುದೇನೋ. ರಾಮ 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 ಸೀತಾ, ರಾಮ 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 ಸೀತಾ, ರಾಮ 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 ಸೀತಾ, ರಾಮ.
ರಾಮ ರಾಮ ಸೀತಾ ರಾಮ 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 ಸೀತಾ ರಾಮ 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 ಸೀತಾ ರಾಮ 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 ಜೈ ಜೈ ರಾಮ್.